Hi friends, welcome back to my YouTube channel. ನಾನಿವತ್ತು ಬಂದುಬಿಟ್ಟು kavana ಹೇಳೋಣ ಅಂತ ಬಂದಿದ್ದೀನಿ. ಅದಕ್ಕೂ ಮುಂಚೆ ಯಾರ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರ್ಯಾರು ಹೊಸಬ್ರು ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಂದರೆ ನಾನು ಏನು ಮಾಡ್ದೆ ಮಾಡ್ತಿದ್ದೀನಿ ಅಂದರೆ ನಾಲ್ಕು ಜನರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನು ಯಾವಾಗಲೂ ಅಷ್ಟೇ, ಯಾರೋ ನಾಲ್ಕು ಜನ ಮಾತಾಡ್ತಾರೆ ಅದು ಇದು ಅಂತೆಲ್ಲ ಹೇಳ್ತಿರ್ತಾರಲ್ಲ, ಅದಕ್ಕೆ ಒಂದು ಚಿಕ್ಕದೊಂದು kavana ಬರೆದಿದ್ದೀನಿ ಅದ್ರ ಮೇಲೆ. ಎಲ್ಲಿ ಆ ನಾಲ್ಕು ಜನ, ಎಲ್ಲಿ ಆ ನಾಲ್ಕು ಜನ, ಯಾರು ಆ ನಾಲ್ಕು ಜನ, ಎಲ್ಲಿ ಆ ನಾಲ್ಕು ಜನ, ಯಾರು ಆ ನಾಲ್ಕು ಜನ, ಯಾಕೆ ನಿಮ್ಮ ಬಗ್ಗೆ ಮಾತನಾಡುತ್ತಾರೆ ಆ ನಾಲ್ಕು ಜನ, ನಾವ್ಯಾರು ನೋಡದೇ ಇರೋ ಆ ನಾಲ್ಕು ಜನ, ಯಾಕೆ ನಿಮ್ಮ ಬಗ್ಗೆ ಮಾತನಾಡುತ್ತಾರೆ ಆ ನಾಲ್ಕು ಜನ, ನಾವ್ಯಾರು ನೋಡದೇ ಇರೋ ಆ ನಾಲ್ಕು ಜನ, ಎಲ್ಲಿ ಆ ನಾಲ್ಕು ಜನ, ಯಾರು ಆ ನಾಲ್ಕು ಜನ, ಯಾಕೆ ನಿಮ್ಮ ಬಗ್ಗೆ ಮಾತನಾಡುತ್ತಾರೆ ಆ ನಾಲ್ಕು ಜನ, ನಾವ್ಯಾರು ನೋಡದೇ ಇರೋ ಆ ನಾಲ್ಕು ಜನ. ಸುಮ್ಮನೆ ಒಂದು ಟ್ರೈ ಮಾಡಿರೋದು. ಇದು ನಾಲ್ಕು ಜನರ ಬಗ್ಗೆ. ಇನ್ನೊಂದು kavana ಕನಸು ಬಗ್ಗೆ. ಅಂದರೆ ನಮಗೆ ಯಾವಾಗಲೂ ಅಷ್ಟೇ ಕನಸು ಅನ್ನೋದೊಂದು ಇದ್ದೇ ಇರುತ್ತೆ ಅಲ್ವ. ನಾವು ಚಿಕ್ಕವಾಗ್ಲಿಂದನೂ ಅಷ್ಟೇ ಒಂದು ಏನೋ ಒಂದು ಚಿಕ್ಕವರಿಂದ ಒಂದು ಕನಸು, ದೊಡ್ಡವರಾದ್ಮೇಲೆ ಒಂದು ಕನಸು ಅಂದರೆ ಏನೋ ಒಂದು ಕಾಣ್ತಾ ಇರ್ತೀವಿ ಅಲ್ವ. ಸೊ ಅದು ನಾವು ಕನಸಿನ ಹಿಂದೆ ಓಡ್ತಾ ಇರ್ತೀವಿ. ಸೊ ಅದಕ್ಕೆ ಅದ್ರ ಬಗ್ಗೆ ಒಂದು ಬರೆದಿದ್ದೀನಿ. ಕನಸು ಬಗ್ಗೆ ಅಂದರೆ ನಾನು ಅದ್ರ ಬಗ್ಗೆ ಒಂದು ಹೇಳಬೇಕಿಂತ ಮುಂಚೆ ಒಂದು ಹೇಳ್ತೀನಿ. ನಾವು ಪಡೆದಿದ್ದು ಜೀವನ, ಕಟ್ಕೋಬೇಕಿರೋದು ಜೀವನ. ನಾವು ಪಡೆದಿದ್ದು ಜೀವನ, ಕಟ್ಕೋಬೇಕಿರೋದು ಜೀವನ. ಇದು ಹೇಳ್ತಾ ನನ್ನ ಕನಸು ಬಗ್ಗೆ kavana ಓದ್ತೀನಿ. ಕನಸು ಬರಿಯ ಭಾವನೆಗಳ ಒಳ ಮನಸ್ಸು, ಕನಸು ಬರಿಯ ಭಾವನೆಗಳ ಒಳ ಮನಸ್ಸು, ಸಾಗದು ಜೀವನ ನಿನ್ನ ಹೊರತು, ಸಾಗದು ಜೀವನ ನಿನ್ನ ಹೊರತು, ನೆನಪುಂಟೆ ನಿನಗೆ ನನ್ನ ಕನಸು, ನೆನಪುಂಟೆ ನಿನಗೆ ನನ್ನ ಕನಸು, ನನಗಿರುವುದು ಒಂದೇ ಮನಸ್ಸು, ನನಗೆ ಇರುವುದು ಒಂದೇ ಮನಸ್ಸು, ಆದರೆ ಕಾಣುವೆ ಸಾವಿರ ಕನಸು, ಆದರೆ ಕಾಣುವೆ ಸಾವಿರ ಕನಸು, ಸಾಗುವುದು ಒಳಿತು ಸಾಧನೆಯ ಹಾದಿಯಲ್ಲಿ, ಸಾಗುವುದು ಒಳಿತು ಸಾಧನೆಯ ಹಾದಿಯಲ್ಲಿ, ಸಾಕು ನಿಲ್ಲಿಸು ಯೋಚಿಸುವುದು ಬರೀ ಕುಳಿತು, ಸಾಕು ನಿಲ್ಲಿಸು ಯೋಚಿಸುವುದು ಬರೀ ಕುಳಿತು, ಸಾಗು ನೀ ನಿನ್ನ ಹಾದಿಯಲ್ಲಿ, ನಿನ್ನ ನೀ ಖಂಡಿತ ಆಗುವುದು ನಿನ್ನ ಒಳಿತು, ಸಾಗು ನೀ ನಿನ್ನ ಹಾದಿಯಲ್ಲಿ, ನಿನ್ನ ನೀ ಖಂಡಿತ ಆಗುವುದು ನಿನ್ನ ಒಳಿತು. ಬರಿಯ ಭಾವನೆಗಳ ಒಳ ಮನಸ್ಸು, ಕನಸು ಬರಿಯ ಭಾವನೆಗಳ ಒಳ ಮನಸ್ಸು, ಸಾಗದು ಜೀವನ ನಿನ್ನ ಹೊರತು, ನೆನಪುಂಟೆ ನಿನಗೆ ನನ್ನ ಕನಸು, ನನಗಿರುವುದು ಒಂದೇ ಮನಸ್ಸು.
ಭಾರವಾದ ಭಾವನೆಗೇಕೆ ಬರೀ ಭಾವುಕನಾಗಿ ಕೊರಗುವೆ? ಭಾರವಾದ ಭಾವನೆಗಳಿಗೇಕೆ ಬರೀ ಭಾವುಕನಾಗಿ ಕೂರುವೆ? ಹೊರಹಾಕಿ ಮರೆತು ಸಾಗು ಭವಿಷ್ಯ ಭವ್ಯ ಭವಿಷ್ಯದ ಕಡೆಗೆ. ಹೊರಹಾಕಿ ಮರೆತು ಸಾಕು ಭವ್ಯ ಭವಿಷ್ಯದ ಕಡೆಗೆ. ಇರಲಿ ನಿನ್ನ ನಡಿಗೆ ಯಶಸ್ಸಿನೆಡೆಗೆ. ಇರಲಿ ನಿನ್ನ ನಡಿಗೆ ಯಶಸ್ಸಿನೆಡೆಗೆ. ಬಹುದೂರವಿದೆ ನೀ ಸಾಗುವ ಹಾದಿ, ಕೊರಗಿ ಸಾಯಬೇಡ ತಲುಪದೆ ನಿನ್ನ ಗುರಿ. ಭಾರವಾದ ಭಾವನೆಗಳಿಗೇಕೆ ಬರೀ ಭಾವುಕನಾಗಿ ಕೊರಗುವೆ? ಹೊರಹಾಕಿ ಮರೆತು ಸಾಗು ಭವ್ಯ ಭವಿಷ್ಯದ ಕಡೆಗೆ. ಇರಲಿ ನಿನ್ನ ನಡಿಗೆ ಯಶಸ್ಸಿನೆಡೆಗೆ. ಬಹುದೂರವಿದೆ ನೀ ಸಾಗುವ ಹಾದಿ, ಕೊರಗಿ ಸಾಯಬೇಡ ತಲುಪದೆ ನಿನ್ನ ಗುರಿ. ನಿನ್ನ ಜೀವಕ್ಕೆ ಈ ಪ್ರಕೃತಿಯೇ ಕಾರಣ ಇರಬಹುದು. ನಿನ್ನ ಜೀವಕ್ಕೆ ಈ ಪ್ರಕೃತಿ ಕಾರಣ ಇರಬಹುದು. ಆದರೆ ನಿನ್ನ ಜೀವನಕ್ಕೆ ಹೊಣೆ ನೀನೇ. ನಿನ್ನ ಜೀವಕ್ಕೆ ಈ ಪ್ರಕೃತಿ ಕಾರಣ ಇರಬಹುದು, ಆದರೆ ನಿನ್ನ ಜೀವನಕ್ಕೆ ಹೊಣೆ ನೀನೇ. ಪಡೆದಿದ್ದು ಜೀವನ, ಕಟ್ಕೋಬೇಕಾಗಿರೋದು ಜೀವನ. ಪಡೆದಿದ್ದು ಜೀವನ, ಕಟ್ಕೋಬೇಕಿರೋದು ಜೀವನ. ಕನಸು ಬರಿಯ ಭಾವನೆಗಳ ಒಳ ಮನಸ್ಸು, ಸಾಗದು ಜೀವನ ನಿನ್ನ ಹೊರತು. ನೆನಪುಂಟೆ ನಿನಗೆ ನನ್ನ ಕನಸು, ನನಗಿರುವುದು ಒಂದೇ ಮನಸ್ಸು. ನೆನಪುಂಟೆ ನಿನಗೆ ನನ್ನ ಕನಸು, ನನಗಿರುವುದು ಒಂದೇ ಮನಸ್ಸು. ಇದೊಂದು ಚಿಕ್ಕ ಕವನ, ಸುಮ್ಮನೆ ಹಾಗೆ ಟ್ರೈ ಮಾಡಿರೋದು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಯಾರಾದರೂ ಈ ಥರ ಕವನಗಳು ಬರೆದಿದ್ದೀರಾ ಅಂತ, ನೀವು ಯಾವುದಾದ್ರು ಕವನ ಬರೆದಿದ್ರೆ ಬರೆದಿದ್ರೆ ಎಸ್ ಅಂತ ಹಾಕಿ. ನಿಮಗೆ ಚಿಕ್ಕ ಚಿಕ್ಕ ಕವನಗಳು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಏನಂದರೆ, ನಾವು ಚಿಕ್ಕವರಿದ್ದಾಗೆಲ್ಲ ನಮ್ಮ ಸ್ಕೂಲಲ್ಲಿ ಹೇಗೆ ಅಂದರೆ, ಸುಮ್ಮನೆ ಕ ಯಾರೇ ತಕ್ಷಣ ಕವನ ಬರೀತೀರಿ ಬರೀರಿ ಅಂತೆಲ್ಲ ಸ್ವಲ್ಪ ಟೈಮ್ ಕೊಡ್ತಾಯಿದ್ರು ಕ್ಲಾಸಲ್ಲಿ, ಹಂಗೆ ಕೂತ್ಕೊಂಡು ಬರೀರಿ ಅಂತೆಲ್ಲ. ಆವಾಗೆಲ್ಲ ಸುಮ್ಮನೆ ಟ್ರೈ ಯೋಚನೆ ಮಾಡ್ತಾ ಇರ್ತಿದ್ವಿ, ಆದರೆ ಅಷ್ಟೊಂದೆಲ್ಲ ಹೊಳಿತಾ ಇರಲಿಲ್ಲ. ಒಂದೊಂದೇನೋ ಬಂದರೆ ಅದರಲ್ಲೇ ಟ್ರೈ ಮಾಡ್ತಾಯಿದ್ವಿ. ಸುಮ್ಮನೆ ಒಂದು ಜಸ್ಟ್ ಟ್ರೈ ಅಷ್ಟೇ. Thank you so much for watching. Please subscribe. Thank you.